ಮಾಡಿ ಆಯ್ತು, ಮಾಡಿ ಮಾಡಿ
ನಮ್ಗೆ ರೈಟಿಂಗ್ ಕೊಡ್ಲಿ, ನಮ್ಗೆ ರೈಟಿಂಗ್ ಕೊಡ್ಲಿ, ನಾವು ಹೇಳ್ತಾ ಇದೀವಲ್ಲ ಸರ್, ರೈಟಿಂಗ್ ಕೊಡ್ಲಿ, ಅವರು ಬೆಳಗ್ಗೆಯಿಂದ ತಂದು ಕೊಡ್ತೀನಿ ಅಂತ ಕೊಡ್ಲಿ.
ಅವ್ರಿಗೆ ಕೇಳ್ಕೊಳ್ಳಿ, ಸಂತೋಷ.
ಅದನ್ನೇ ಹೇಳ್ತಾ ಇದ್ರಲ್ಲ, ನಿಮ್ಮ ಹೆಸರಲ್ಲೇ ಹೇಳ್ತಾ ಇದ್ರಲ್ಲ. ಕಂಪ್ಲೇಂಟ್ ಕೊಟ್ಟಿಯಾರಾ? ನಿಮ್ಮ ಹೆಸರಲ್ಲಿ ಹೇಳ್ತಾ ಇದ್ರಲ್ಲ, ನಮಗೆ ಕೊಡ್ತೀವಿ ರೈಟಿಂಗ್ ಅಂತ. ನಿಮ್ಮ ಹೆಸರಲ್ಲಿ ರೈಟಿಂಗ್ ಕೊಡ್ತೀವಿ, ಕೊಡಕ್ಕೆ ಕೊಡ್ರಿ. ನೀವು ಕೊಟ್ಟ ಮೇಲೆ ನಾವು ನಿಲ್ಲಿಸ್ತೀವಿ.
ಈಗ ಒಂದು ಕೆಲಸ ಮಾಡ್ತೀವಿ ಸರ್, ಈಗ ಸದ್ಯಕ್ಕೆ ಮಾಡೋದು ಬೇಡ. ಅವ್ರು ಹೇಳಿದ್ಮೇಲೆ ಮಾಡೋದು ತಪ್ಪಾಗ್ತದೆ.
ಯಾರು?
ಇವರು PWD ಇಲಾಖೆಯವರು ಹೇಳಿದ್ಮೇಲೆ ಮಾಡೋದು ಸರಿಯಲ್ಲ, ತಪ್ಪಾಗ್ತದೆ. ಸ್ಟಾಪ್ ಮಾಡ್ಕೊಳ್ಳಿ. ಅವ್ರು ಮಾಡಲಿಲ್ಲ, ಅವ್ರು ಸರಿಯಾಗಿಲ್ಲ ಅಂದ್ರೆ ಸಂಬಂಧ ಇಲಾಖೆ
ಅವ್ರು ಮಾಡಿದ್ದಕ್ಕೆ ಕೇಳಿ, ಅವ್ರು ಮಾಡ್ದಿದ್ದಕ್ಕೆ ನಾವು ಮಾಡ್ತಾ ಇದೀವಿ.
ಮಾಡ್ಲಿಲ್ಲ ತಾನೇ?
ಅವರು ಇವಾಗ ವರ್ಕ್ ಆರ್ಡರ್ ತಗೊಂಬಂದು ಕೊಡ್ಲಿ.
ಮಾಡ್ಲಿಲ್ವಲ್ಲ ಅವರು?
ಅಲ್ಲ, ಯಾರು?
ಅವ್ರು ಮಾಡ್ಲಿಲ್ವಲ್ಲ?
ನಾವು ಮಾಡಿಸ್ತಾ ಇದೀವಿ.
ಸಂಬಂಧಪಟ್ಟ ಇಲಾಖೆ ಮೇಲಾಧಿಕಾರಿ ಗಮನಕ್ಕೆ ತಂದು ಈಗ ಒಂದ್ ನಿಮಿಷ ಕೇಳಿ.
ಎಲ್ಲರಿಗೂ ತಂದಿದೀವಿ. ಈಗ ಒಂದ್ ನಿಮಿಷ, ಒಂದ್ ನಿಮಿಷ. ಒಂದ್ ನಿಮಿಷ ರೀ.
ನಾನು ಒಂದ್ ನಿಮಿಷ.
ಆಯ್ತು ಆಯ್ತು, ಒಂದ್ ನಿಮಿಷ ರೀ.
ದಯವಿಟ್ಟು ನಾನು ಹೇಳೋದು ಕೇಳಿ ಫಸ್ಟ್.
ಆಯ್ತು, ಇದಕ್ಕೆ ಯಾರು ಹೊಣೆ?
ಯಾವ್ದಕ್ಕೆ? ಅವ್ರು ಯಾರು ಯಾವ್ದಕ್ಕೆ ಕಂಪ್ಲೇಂಟ್ ಕೊಡ್ಲಿ, ಕೇಸ್ ತಗೊಳ್ಳಿ.
ಇದಕ್ಕೆ ಯಾರು ಹೊಣೆ? ಇದಕ್ಕೆ ಯಾರು ಹೊಣೆ? ಕೇಸ್ ತಗೊಳ್ಳೋದಲ್ಲ ಸರ್, ಯಾರು ಹೊಣೆ?
ಸಂಬಂಧಪಟ್ಟಂತ ಯಾರು ಕೊಡಿ, ಕಂಪ್ಲೇಂಟ್ ಕೊಡಿ.
ಯಾರು? ಅಲ್ಲ, ಮತ್ತೆ ಆಫೀಸರ್ಸ್ ಏನಕ್ಕಿದ್ದಾರೆ?
ಕೊಡಿ ಅಂತ ಕೇಳಿ.
ಆಫೀಸರ್ಸ್ ಏನಕ್ಕಿದ್ದಾರೆ ಅಂತ ಕೇಳ್ತಾ ಇರೋದು.
ಕಂಪ್ಲೇಂಟ್ ಕೊಡಿ.
ಅದೇ ಜೀವ ಹೋದ್ಮೇಲೆ ಕಂಪ್ಲೇಂಟ್ ಕೊಡೋದಾ?
ನಾನು ಕಂಪ್ಲೇಂಟ್ ಕೊಡಿ.
ಈಗ ಒಂದೂವರೆ ವರ್ಷ ಆಯ್ತಂತ ಇವ್ರು ಬಂದು.
ಅವ್ರ ಮೇಲೆ
ಒಂದೂವರೆ ವರ್ಷದಿಂದ
ಏನಾಗಲ್ಲ, ಗಾಡಿಗೆ ಏನು ಬರಲ್ಲ ಇಲ್ಲಿ. ಓಡಾಡಿದ್ರೆ ಓಡಾಡಲ್ಲ ಗಾಡಿ.
ಏ ಕಲ್ಲಿಡ್ಬೇಡ್ರಿ,
ಸೈಡ್ ಬೇಡ.
ವಂಶೋದಯ ಆಸ್ಪತ್ರೆಯಲ್ಲಿ PICU ಸಂಕೀರ್ಣವಾದ ಮಕ್ಕಳ ಪ್ರಕರಣಗಳನ್ನು ಸಹಾನುಭೂತಿ ಮತ್ತು ಪರಿಣಿತಿಯೊಂದಿಗೆ ಕಾರ್ಯನಿರ್ವಹಿಸಲು ಸಜ್ಜುಗೊಂಡಿದೆ. ನಿಮ್ಮ ಮಗುವು ಉನ್ನತ ಮಟ್ಟದ ಆರೈಕೆಯನ್ನ ಪಡೆಯುತ್ತದೆ ಎಂದು ನಾವು ಖಚಿತಪಡಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಬಾ ಬಾ ಬಾ, ಸ್ವಲ್ಪ ಆ ಕಡೆ. ಇಲ್ಲ, ಎಳೆದು ಬಿಡ್ತಾನೆ ಎಲ್ಲ.
ಸ್ವಲ್ಪ ಇರ್ಲಿ ರೀ, ಜನಕ್ಕೆ ಗೊತ್ತಾಗ್ಬೇಕು ಸರ್.
ಮಾಡ್ಲಿ, ಅವ್ರು ಬರ್ತಾರೆ.
ಇರ್ಲಿ, ಸ್ವಲ್ಪ ಇರ್ಲಿ ರೀ. ಏನಾಗಲ್ಲ.
ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇವಾಗ PW AW ಅವರು ಕೊಟ್ಟಿದ್ದಾರೆ. ಇದು ಎಷ್ಟು ಮಟ್ಟಕ್ಕೆ ಇದು ನೆರವೇರುತ್ತೆ ಅಂತ ಗೊತ್ತಿಲ್ಲ. ಆದರೆ ಇವತ್ತು ಪೊಲೀಸ್ ಅವರು, ಈ ಆಫೀಸರ್ಸು ಎಲ್ಲರೂ ಕೂಡ ಇವತ್ತು ಮನವಿ ಮಾಡ್ತಾ ಇರೋದ್ರಿಂದ ನಾವು ಇಲ್ಲಿಗೆ ನಾವು ಏನಿವಾಗ 2 ಕಿಲೋಮೀಟರ್ ನಾವು ರಸ್ತೆನ ಒಂದು 25 ಲೋಡಷ್ಟು ನಾವು ಹಳ್ಳಗಳನ್ನು ಮುಚ್ಚುವಂಥ ಕೆಲಸ ಮಾಡಿದ್ವಿ. ಇನ್ನು ಮುಂದೆ ಒಂದು ವಾರದೊಳಗಡೆ ಇವರೇನಾದರೂ ಈ ಕೆಲಸ ಮಾಡಿಲ್ಲ ಅಂದರೆ ಜನರು ಕೂಡ ಇದಕ್ಕೆ ನಿಮಗೆ ತಕ್ಕ ಉತ್ತರ ಕೊಡೋಂಥದ್ದು ಕೆಲಸ ಆಗುತ್ತೆ. ಆದಷ್ಟು ಬೇಗ ಅಧಿಕಾರಿಗಳ ಮೇಲೆ ನಂಬಿಕೆ ಇದೆ. ದಯವಿಟ್ಟು ಇದನ್ನ ಜನಕ್ಕೆ ಉಪಯೋಗ ಆಗೋ ರೀತಿಯಲ್ಲಿ ಮಾಡಿಕೊಡ್ಬೇಕಂತ ನಾನು ಈ ಮುಖಾಂತರ ನೀವು ಮಾಡ್ರಿ.
ಕೊಡ್ತಾ ಇದ್ದೀವಿ.
ನೀವು ರೈಟಿಂಗ್ ಅಲ್ಲಿ ಕೊಡಿ, ನಾವು ನಿಲ್ಲಿಸ್ತೀವಿ. ಯಾಕೆ ತಲೆ ಕೆಡ್ಸ್ಕೊಂತೀರಾ? ನಾವು ನಿಲ್ಸಕ್ಕೆ ರೆಡಿ ಇದೀವಿ.
ಆಯ್ತು, ಸ್ಟಾಪ್ ಮಾಡಿ.
ನೀವು ರೈಟಿಂಗ್ ಅಲ್ಲಿ ಕೊಡ್ರಿ.
ಈಗ ಮಾಡೋದು ಕೆಲಸ ಮಾಡೋ ಸರ್ ಹೇಳ್ತಾ ದಯವಿಟ್ಟು ಕೆಲಸ ಮಾಡಿ. ಅವ್ರು ಹೇಳಿ, ದಯವಿಟ್ಟು ಅವ್ರು ಹೇಳಿದ್ದಾರೆ, ಹೇಳ್ಕೊಂಡು ಮಾಡೋದು ತಪ್ಪಾಗ್ತದೆ.
ಅಲ್ಲ, ರೈಟಿಂಗ್ ಅಲ್ಲಿ ಕೊಡ್ಲಿ, ನೀವು ರೈಟಿಂಗ್ ಅಲ್ಲಿ ಕೊಡ್ರಿ, ನಾವು ನಿಲ್ಲಿಸ್ತೀವಿ.
ಹೇಳ್ರಿ, ಅವ್ರು ಹೇಳಿದ್ಮೇಲೆ ತಪ್ಪಾಗ್ತದೆ ಸರ್, ಮಾಡ್ಬಾರ್ದು.
ಇಲ್ಲ, ಕೊಡ್ತೀವಿ ಬಿಡಿ.
ಸ್ವಾಮಿ, ಇವಾಗಲ್ಲ ಸ್ವಾಮಿ, ಕೊಟ್ಟಿದ್ ಬಟ್ ತೋರ್ಸ್ಬೇಕು ನಿನಗೆ.
ಈಗ ನೀವೇನು ಮಾಡ್ತಾ ಇಲ್ಲ ಅನ್ನೋದಕ್ಕೆ ನಾವು ಕೇಳ್ತಾ ಇದೀವಿ.
ಈಗ ಒಂದು ಕೇಳಿ, ಒಂದು ಕೇಳಿ ನಾವು
ಕೇಳಿ ಸಾಬ್ರೆ, ಈಗ ನೀವು ವರ್ಕ್ ಆರ್ಡರ್ ತಂದು ಕೊಡ್ತೀರಿ ಅಂತ ಹೇಳಿದ್ರಲ್ಲ, ನೀವು ವರ್ಕ್ ಆರ್ಡರ್ ಕೊಟ್ರೆ ನಾವು ನಿಲ್ಲಿಸ್ತೀವಿ ಅಷ್ಟೇ.
ನೋಡಿ ಸರ್, ಈಗೇನು ಕೆಲಸ ಮಾಡ್ಬೇಕಾ ಬೇಡವಾ ಅವ್ರು ಅಷ್ಟು ಹೇಳಿ.
ಕೆಲಸ ಮಾಡೋದು ಬೇಡ ಸರ್, ಕೆಲಸ ಮಾಡೋದು ಬೇಡ
ಅವ್ರು ಬೇಡ, ಸರ್ಕಾರಿ ಅಧಿಕಾರಿ ಬೇಡ ಅಂತ ಹೇಳ್ತಾರೆ, ಬೇಡ ಅಂದ್ರೆ ಬೇಡ ಅಷ್ಟೇ.
ಆಯ್ತು, ರೈಟಿಂಗ್ ಅಲ್ಲಿ ಕೊಡಿ. ನೀವು ರೈಟಿಂಗ್ ಅಲ್ಲಿ ಒಂದ್ ನಿಮಿಷ ಇರಿ ಸರ್.
ಅವ್ರು ಬೇರೆ.
ಅಲ್ಲಿ ನಿಂತ್ಕೊಂಡ್ರಿ ಬೇಕಾದ್ರೆ ಬರ್ಬೇಕಂತ ಅಂತ ಪುರುಷನ್
PWD ಅಧಿಕಾರಿಗಳು AW ಆದಂತ ರಾಜು ಅವರು ಬಂದಿದ್ದಾರೆ. ಈಗ ಸುಮಾರು ಈ ರಸ್ತೆದಲ್ಲಿ ಒಂದು 2ರಿಂದ 3 ಕಿಲೋಮೀಟರ್ ರಸ್ತೆ ಸುಮಾರು 250-300 ಹಳ್ಳಗಳು ಇವತ್ತು ಬಿದ್ದಿದೆ. ಇಲ್ಲಿ ಸುಮಾರು 2.5ರಿಂದ 3 ಅಡಿ ಬಿದ್ದಿರೋಂಥ ಹಳ್ಳಗಳಿದೆ. ಡೈಲಿ ಪ್ರತಿನಿತ್ಯ ಈ ಬರೋಂಥ ರಸ್ತೆಗಳಲ್ಲಿ ಚೆನ್ನೈ ಹೊಸೂರಿಂದ ಬರೋಂಥದ್ದು, ನಮ್ಮ ಬೆಂಗಳೂರು ಬರೋಂಥ ಗಾಡಿಗಳು, ಬೆಂಗಳೂರು ಮಾಲೂರಿಂದ ಚೆನ್ನೈಗೆ ಹೋಗೋಂಥ ಗಾಡಿಗಳಾಗಿರ್ಬೋದು, ಸುಮಾರು ಸಾವಿರಾರು ಗಾಡಿಗಳು ಇವತ್ತು ಬಿದ್ದು ಅದು ಬ್ರೇಕ್ ಫೇಲರ್ ಆಗೋದಾಗಲಿ, ಬ್ಲೇಡ್ಗಳು ಮುರಿದೋಗೋದಾಗಿರ್ಬೋದು, ತುಂಬಾ ತೊಂದರೆಗಳಾಗಿ ಗಾಡಿಗಳು ಅದು ಪಲ್ಟಿ ಆಗೋಂಥದ್ದು ಆಗ್ತಾಯಿದೆ. ಇವತ್ತು ಅಪ್ಸೈಡ್ ಆಗೋದು ಇವೆಲ್ಲ ತುಂಬ ಆಗ್ತಾಯಿದೆ, ಈ ಸಮಸ್ಯೆಗಳಾಗ್ತಾಯಿದೆ. ಇವತ್ತು ನಮ್ಮ ಸ್ಕೂಲ್ ಮಕ್ಕಳು ಕೂಡ ಓಡಾಡೋಕ್ಕಾಗ್ತಾಯಿಲ್ಲ ಈ ರಸ್ತೆಗಳಲ್ಲಿ. ಸುಮಾರು ಈ 4 ಕಿಲೋಮೀಟ್ರಿಗೆ 1 ಅವರ್ 1.5 ಅವರ್ ಆಗುತ್ತೆ ಸ್ಕೂಲ್ ಮಕ್ಕಳು ಏನಾದರೂ ಸ್ಕೂಲ್ಗೆ ಹೋಗ್ಬೇಕಾದ್ರೆ. ಇವತ್ತು ಸುಮಾರು ನಮ್ಮ ಸಂಪಂಗೆರೆ ಗ್ರಾಮದಲ್ಲಾಗಿರ್ಬೋದು, ಜಯಮಂಗಲ ಗ್ರಾಮದಲ್ಲಾಗಿರ್ಬೋದು, ಸುಮಾರು ಮಕ್ಕಳು ಆಕ್ಸಿಡೆಂಟ್ ಆಗಿ ಇವತ್ತು ಸತ್ತಿರೋಂಥದ್ದಾಗಿರ್ಬೋದು, ಕಾಲು ಕೈ ಮುರ್ಕೊಳ್ಳೋದಂತಾಗಿರ್ಬೋದು, ಇಷ್ಟೆಲ್ಲ ಅನಾಹುತಗಳಾಗ್ತಾ ಇದ್ರೆ ಕೂಡ ಈ ರಸ್ತೆ ಮಾಡಿ 2 ವರ್ಷ ಆಗಿದೆ. 2 ವರ್ಷದಲ್ಲಿ ಈ ರಸ್ತೆ ಇಷ್ಟೊಂದು ಹಾಳಾಗಿದೆ. ಆ ಮೈಂಟೆನೆನ್ಸ್ ಆ ಯಾರು ಕಾಂಟ್ರಾಕ್ಟ್ ಟೆಂಡರ್ ತೊಗೊಂಡಿರ್ತಾರೋ ಅದಕ್ಕೆ ಸಂಬಂಧಪಟ್ಟ ಟೆಂಡರಲ್ಲಿ ನಮಗೆ ಅದರಲ್ಲಿ ಮೈಂಟೆನೆನ್ಸ್ ದುಡ್ಡು ಅಂತ ಇರುತ್ತೆ. ಏನೇ ಒಂದು ಹಳ್ಳ ಬೀಳ್ತಂದ್ರೆ ಕೂಡ ಇಮಿಡಿಯೇಟ್ಲಿ ಆಫೀಸರ್ಸು ಆ ಕಾಂಟ್ರಾಕ್ಟ್ ನೀಡಿದು ಇಲ್ಲಿ ಹಳ್ಳ ಕುಳ್ಳಗಳು ಮುಚ್ಚುವಂಥ ಕೆಲಸ ಮಾಡಬೇಕು. ಆದರೆ ಇವತ್ತು ಆ ಅಧಿಕಾರಿಗಳು ಇವತ್ತು ಅದ್ರ ಬಗ್ಗೆ ಯಾರು ಕ್ರಮ ತಗೊಂತಾ ಇಲ್ಲ. ಯಾರು ಗುತ್ತಿಗೆ ತಗೊಂಡಿದ್ರಲ್ಲ ಅವರು ಕೂಡ ಇದ್ರ ಬಗ್ಗೆ ಕ್ರಮ ತಗೊಂತಾ ಇಲ್ಲ. ಯಾರೋ ಮೂರನವ್ರು ಗುತ್ತಿಗೆ ತಗೊಂಡಿದ್ರೆ ಇವತ್ತು ಅಧಿಕಾರಿಗಳು ಪ್ರಶ್ನೆ ಮಾಡ್ತಾ ಇದ್ರು. ಇವತ್ತು ಸ್ಥಳೀಯವಾಗಿರುವಂತ ಶಾಸಕರ ಮಗ ಇದು ಗುತ್ತಿಗೆ ತಗೊಂಡಿರುವಂತ ಜೊತೆದಲ್ಲಿ ಇವ್ರು ಕೆಲಸ ಮಾಡಿರೋದಂತ ಇಲ್ಲಿ ಸಂಬಂಧಪಟ್ಟ ಗ್ರಾಮಸ್ಥರುಗಳು ಎಲ್ಲರೂ ತಿಳಿಸ್ತಾ ಇದ್ದಾರೆ ಇವತ್ತು. ಹಾಗಾಗಿ ಆ ಒತ್ತಡಕ್ಕೋಸ್ಕರ ಇವರು ಅಧಿಕಾರಿಗಳು ಅವ್ರನ್ನ ಕೇಳೋದಕ್ಕಾಗ್ತಾ ಇಲ್ಲ.
ನೀವು ಮುಚ್ಚಕ್ ಬಂದಾಗ.
ಇವತ್ತು ನಾವು ಸ್ವಾಭಿಮಾನ ಜನತಾ ಪಕ್ಷದ ವತಿಯಿಂದ ಜಯಮಂಗಲ ನಮ್ಮ ಸಂಪಂಗೆರೆ ಗ್ರಾಮಸ್ಥರುಗಳು ಎಲ್ಲ ಸೇರಿ ಇವತ್ತು ಆಲಂಬಾಡಿ ಗ್ರಾಮಸ್ಥರೆಲ್ಲ ಸೇರಿ ಈ ಒಂದು ರಸ್ತೆಯಲ್ಲಿ ಹಳ್ಳಗಳನ್ನ ಮುಚ್ಚುವಂತ ಕೆಲಸ ಮಾಡ್ತಾ ಇದ್ದೀವಿ.
ಏನಂದ್ರೆ ಟೆಂಪ್ರರಿಯಾಗಿ ಜನ ಬಿದ್ದು ಸಾಯೋದು ಬೇಡ, ಒಂದು ಜೀವ ಉಳಿಸಂತ ಕೆಲಸ ಮಾಡಬೇಕು. ಪ್ರತಿನಿತ್ಯ 2 hour 3 hour 4 kilometre 5 kilometre traffic jam ಇರುತ್ತೆ. ಆ ಉದ್ದೇಶಕ್ಕೋಸ್ಕರ ಜನರ ಒಂದು ಮನವಿ ಮೇರೆಗೆ ಇವತ್ತು ನಾವು ಈ ಒಂದು ಕಾರ್ಯಕ್ರಮ ಕೈಗೆತ್ಕೊಂಡು ಈ ಕೆಲಸ ಮಾಡ್ತಾ ಇದ್ದೀವಿ. ಈಗ ಅಧಿಕಾರಿಗಳು, ನಮ್ಮ ಪೊಲೀಸ್ ಅಧಿಕಾರಿಗಳು ಕೂಡ ಬಂದು ಇವತ್ತು ಕೆಲಸ ನೀವು ಮಾಡಬೇಡಿ, ನೀವು ನಿಲ್ಲಿಸಿ ಅಧಿಕಾರಿಗಳೇ, ಇವತ್ತು ನಾವೇ ಸರ್ ಇವಾಗ ಯಾರು 100 ಕಡೆ ಯಾರು 100 ಕಡೆ ಸಮಸ್ಯೆ ಯಾರಿಗೆ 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 ಇಲ್ಲ, ಯಾರು ಸಮಸ್ಯೆ ಇರೋದು ಯಾರಿಗೆ?
ಸುಮ್ಮನೆ ಸಮಸ್ಯೆಗಳಿದೆ, ಎಲ್ಲಾ ಸಮಸ್ಯೆಗಳಿದೆ, ಯಾರ ಸಮಸ್ಯೆ ಬಗೆಹರಿಸಕ್ಕಾಗಲ್ಲ. ಅವ್ರಿಗೂ ಸಮಸ್ಯೆಗಳಿರ್ತವೆ, ಅವ್ರು ಆಗ್ಲಿಲ್ವಾ?
ಏನ್ ಸಮಸ್ಯೆ ಅವ್ರಿಗೆ? ಅವ್ರಿಗೆ ಏನ್ ನೋಡಿ ಸರ್, ಈಗ 2 ವರ್ಷ ಕೇಳಿ,
ನಾವು ಮಾಡ್ತಾ ಇರೋದು ಕೇಳ್ರಿ ಒಂದ್ ನಿಮಿಷ, ಯಾರೊಬ್ರು ಮಾತಾಡ್ರಿ.
2 ವರ್ಷ ಆಗಿದೆ ವರ್ಕ್ ಆರ್ಡರ್ ಆಗಿ.
ಮಾತಾಡಿ ನೋಡಿ ಸರ್, ಹೇಳಿ.
ಕೇಳಿ ಸರ್, 2 ವರ್ಷ ಆಗಿದೆ ವರ್ಕ್ ಆರ್ಡರ್ ಆಗಿ. ಆ ಮನುಷ್ಯನಿಗೆ ಎಷ್ಟು ಕಿಲೋಮೀಟರ್ ವರ್ಕ್ ಆಗಿದೆ, ಎಷ್ಟು ಪೆಂಡಿಂಗ್ ಇದೆ, ಎಷ್ಟು ಬ್ಯಾಲೆನ್ಸ್ ಪೆಂಡಿಂಗ್ ಇದೆ, ಏನು ಗೊತ್ತಿಲ್ಲ.
ಈಗ ಅವ್ರು ಕೇಳ್ತಿರೋದಕ್ಕೆ ಕರೆಕ್ಟ್ ಆಗಿ ನೀವು ಅಟ್ಲೀಸ್ಟ್ ಕೇಳೋದಕ್ಕೆ ಕ್ಲಾರಿಫೈ ಮಾಡ್ಬೇಕಲ್ವಾ?
ಏನು ಗೊತ್ತಿರ್ತೀರ ಅವಾಗ?
ಇಲ್ಲ ಸರ್, ಸರ್ 8 ಕಿಲೋಮೀಟರ್ ಇದೆ ಸರ್.
ಯಾರು ಕ್ಲಾರಿಫೈ ಮಾಡ್ಬೇಕ್ರಿ? ನೀವು ನೀವೆಲ್ಲಿ ಮಾಡ್ಕೊಳ್ಳೋ ಕೆಲಸಗಳಿಗೆ ನಾವೆಲ್ಲಿ ನಾವು ಪಬ್ಲಿಕ್ ನ್ಯೂಸೆನ್ಸ್ ಮಾಡ್ಕೊಂಡು ನಾವು ನಿಂತ್ಕೋಬೇಕಲ್ಲಿ?
ಇಲ್ಲ ನಾವು ಮಾಡ್ಬೇಕು. ಇಲ್ಲ 8 ಕಿಲೋಮೀಟರ್ ಇದೆ ಸರ್, 8 ಕಿಲೋಮೀಟರ್ ಮಾಡಿದ್ದಾರೆ.
ಯಾರು ಯಾಕೆ ಮಾಡಕ್ಕಾಗೋದಿಲ್ಲ?
ಬಾರ್ಡ್ರಲ್ಲಿ ಮಾಡಿಲ್ಲ ಸರ್, ಬಾರ್ಡ್ರಲ್ಲಿ ಸ್ವಲ್ಪ ಬಾಕಿ ಇದೆ, ಮಾಡ್ಬೇಕು ಸರ್.
ಮಾಡ್ಲಿಲ್ಲ ರೀಸನ್ ಕೊಡ್ಬೇಕಲ್ಲ ಅವ್ರಿಗೆ.
ಹ್ಞೂ ಸರ್, ಅವ್ರು
ಯಾರು ಜವಾಬ್ದಾರಿ?
ಈಗ ಅವ್ರು ಹೇಳ್ತಾರೆ ನಾವು ಮಾಡಿದೀವಿ ಅಂತಾರೆ, ಅವ್ರು ಹೇಳ್ತಾರೆ ನಾವು ಮಾಡಿದೀವಿ ಅಂತ,
ಇಲ್ಲಿ ನಾವೆಲ್ಲ ಜಗಳ ಮಾಡ್ಕೊಡೋದಿಲ್ಲ. ಒಳ್ಳೆ ಕಥೆ ಆಯ್ತಲ್ಲ.
ಅದು ವೇರಿಯೇಷನ್ ಅಲ್ಲೇ ಸರ್,
ಯಾಕೆ ಮಾಡ್ಲಿಲ್ಲ, ಏನ್ ಮಾಡಿ ಕೊಡಿ, ಮಾಹಿತಿ
ಇವ್ರು ಮಾಡಿಲ್ಲ ಅಂತಾರೆ.
ಒರಿಜಿನಲ್ ಎಸ್ಟಿಮೇಟ್ ಅಲ್ಲಿ ಇಲ್ಲ, ವೇರಿಯೇಷನ್ ಅಲ್ಲಿ ಇದೆ ಅದು.
ಕೊಡಿ ಸರ್.
ಕೊಡ್ರಿ, ಅದನ್ನೇ ನಾನು
ಈಗ
ವೇರಿಯೇಷನ್ ಇದೆ,
ಕೇಳ್ತಿರೋದು.
ಒಂದ್ ಕೆಲಸ ಬಿಡಿ,
ನೀವು ಕೊಡ್ರಪ್ಪ, ನೀವು ಕೊಟ್ಬಿಟ್ಟು ರೈಟಿಂಗ್ ಕೊಡಿ, ನಾವು ಇಷ್ಟು ದಿವಸದಲ್ಲಿ ಮಾಡಿಸ್ತೀವಿ ಅಂತ ಬಿಟ್ಟು ರೈಟಿಂಗ್ ಕೊಡಿ, ನಾವು ನಿಲ್ಲಿಸ್ತೀವಿ.
ಈಗ ನೋಡಿ ಬಿಡ್ರಪ್ಪ.
ಆಲ್ರೆಡಿ ಸ್ಟಾರ್ಟ್ ಮಾಡ್ಬಿಟ್ಟಿದೆ ಸರ್, ಸ್ಟಾರ್ಟ್ ಮಾಡ್ಬಿಟ್ಟಿದೆ.
ಹೆಸರು ಏನಾಗಿದೆ ಹೇಳ್ಬಿಟ್ಟು ಹೇಳಿ.
ಅದೇ ಈಗ ಜಯಮಂಗಲದಿಂದ ಸಂಪಂಗೆರೆ ಬಾರ್ಡ್ರೊಳಗೆ ಏನು ಹಳ್ಳಗಳು ಬಿದ್ದಿದ್ದಾವೆ, ಆ ಹಳ್ಳಗಳನ್ನು ಈ ಒಂದು ವಾರದೊಳಗಾಗಿ ಗುಂಡಿಗಳನ್ನ ಮುಚ್ಚಿ ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ರಸ್ತೆ ಸಂಚಾರಕ್ಕೆ ಅನುವು ಮಾಡಿಕೊಡಲು ಒಂದು ವಾರದೊಳಗೆ ಕೆಲಸ ಮಾಡಿಕೊಡ್ತೇನೆ ಸರ್.
ನೀವ್ಯಾರು, ಯಾವ ಅನುದಾನದಲ್ಲಿ ಈ ರಸ್ತೆ ಮಾಡಿಸ್ತೀರಾ?
ನಾನು AW SHDP ಅನುದಾನದಲ್ಲಿ SHD ಅಮೌಂಟ್ ಇದೆ.
amount ಇದೆಯಾ? ಎಷ್ಟಿದೆ?
ಅದರಲ್ಲಿ 4 ಕೋಟಿ ಉಳಿದಿದೆ.
ಓಕೆ,
ಅದರಲ್ಲಿ ಪ್ಯಾಚ್ ವರ್ಕ್ ಏನು ಮಾಡಬೇಕು, ಅವರು ಕಾಂಟ್ರಾಕ್ಟರ್ ಹೇಳಿ SHDP ಮಾತಾಡಿ
4 ದಿವಸದೊಳಗಡೆ ನೀವು ಒಂದು ವಾರದೊಳಗಡೆ ನೀವು ಮಾಡ್ತೀರಾ ಅಂದ್ರೆ
ಒಂದು ವಾರದೊಳಗೆ ಪೂರ್ಣ ಕೆಲಸ ಪ್ಯಾಚ್ ವರ್ಕ್. ಮಳೆ ಬಂದರೆ ಪ್ಯಾಚ್ ವರ್ಕ್ ಸ್ವಲ್ಪ ಲೇಟ್ ಆಗುತ್ತೆ. ವೆಟ್ ಮಿಕ್ಸ್ ಅಂತೂ ಹಾಕಿಸಿ ನಾನು ವೆಟ್ ಮಿಕ್ಸ್ ಹಾಕಿ ಪೂರ್ತಿ ಮಾಡಿಕೊಡ್ತೇನೆ.
ಆಯ್ತು, ಅಟ್ಲೀಸ್ಟ್ ವೇಟ್ ಆಯ್ತು ವೇಟ್.
ಇದಾಗ್ತಾ ಇದ್ದಂಗೆ ಮಳೆ ನಿಂತ ತಕ್ಷಣನೇ ಪ್ಯಾಚ್ ವರ್ಕ್ ಏನಿರುತ್ತೆ ಅದನ್ನ ಹಾಕಿ ಸಂಪೂರ್ಣ ಸಂಪಂಗೆರೆಯಿಂದ ನಮ್ಮ ಜಯಮಂಗಲ ತನಕನೂ ಏನಾಗಿದೆ ಅದು ಮಾಡ್ಕೊಡೋದು.
ಈಗ ನಿಮ್ಗೆ ಈಗ 4 ಕೋಟಿ ಅನುದಾನ ಉಳಿಕೆ ಆಗಿದೆಯಲ್ಲ, 2 ವರ್ಷದಿಂದ ಉಳಿಸಿದಿರಲ್ಲ, ಅದು ಎಷ್ಟು ದಿವಸದೊಳಗಡೆ ಕಂಪ್ಲೀಟ್ ಮಾಡ್ತೀರಾ?
ಅದು ಮುಗಿದೋಗುತ್ತೆ. ಈಗ ಅದರಲ್ಲಿ ಏನಾಗಿರುತ್ತೆ, ಈಗ ಪ್ಯಾಚ್ ವರ್ಕ್ ಏನಿರುತ್ತೆ ಅದನ್ನ ಮುಗಿಸ್ತೀವಿ ಸರ್.
ಓಕೆ,
ಈಗ ಕಾಂಟ್ರಾಕ್ಟರ್ ಅವನು ಮಾಡಲಿಲ್ಲ ಅಂತಂದ್ರೆ ಅವನಿಗೆ ಏನು ಮಾಡಬೇಕು, ನಮ್ಮ SHDP ವತಿಯಿಂದ ಗುತ್ತಿಗೆದಾರರು MS Patil ಅಂತ, MS Patil ಅವ್ರಿಗೆ ಲೆಟರ್ ಮಾಡಿ ಅವ್ರಿಗೆ ಅವ್ರನ್ನ ಕರೆಸಿ ಮಾತಾಡಿ, SHDP ಅವ್ರ SC ಜೊತೆ ಮಾತಾಡಿಸಿ ಅವ್ರ ಕೆಲಸ ಮಾಡ್ತಾರ ಕಾಮಗಾರಿ ಮಾಡಲ್ವಾ ಅದ್ರ ಬಗ್ಗೆ ಇದು ಮಾಡ್ಕೊಂಡು ಪ್ಯಾಚ್ ವರ್ಕ್ ಅಂತೂ ನಾನು ಮುಗಿಸ್ಕೊಡ್ತೀನಿ.
ಯಾರು ಗುತ್ತಿಗೆದಾರರು ಯಾರು?
ಅದ್ರ
ಆಯ್ತು,
ಸರ್, ಇಷ್ಟು ದಿನ ಯಾಕೆ ಮಾಡಿಲ್ಲ? ನನಗೆ ಅನಾಹುತ ಆಯಿತು, ಅದು ಯಾರು ಇದಕ್ಕೆ ಹೊಣೆ?
ಈಗ ಮಾಲೂರಿಂದ ಇಲ್ಲಿಗೆ ಯಾವುದು ಜಯಮಂಗಲ ತನಕ ಸ್ವಲ್ಪ ಮಾಡ್ಕೊಂಡು ಬಂದಿದ್ರು.
ಹಾಂ, ಅಲ್ಲ, ಇಷ್ಟು ದಿನ ಮಾಡಿದ ಮುಂಚೆನೇ ಈಗ
ಮಳೆ
ಸರ್,
ಅದನ್ನು ಎತ್ಸೋದಕ್ಕೆ ಬೇರೆ
ಈಗ ಮಳೆ ಬಂದಿದೆ.
ಈಗ 1.5 ವರ್ಷ 2 ವರ್ಷ ಆಗಿದೆ ಈ ರಸ್ತೆ ನೀವು ಮಾಡಿ.
ಬರಬೇಕಾ?
2 ವರ್ಷ ಆಗಿದೆ. ಎಷ್ಟು ವರ್ಷ ಆಗಿದೆ?
2 ವರ್ಷ ಆಗಿದೆ.
2 ವರ್ಷ ಆಗಿದೆ. 2 ವರ್ಷದಿಂದ ನೀವು ಈ ರಸ್ತೆಗಳು ಇದುವರೆಗೂ ಪಾಟ್ ಹೋಲ್ಸ್ ಹಾಗೇ ಇದೆ. ಯಾಕೆ ಈ ಮುಚ್ಚ ಕೆಲಸ ಯಾಕೆ ಮಾಡಿಲ್ಲ ನೀವು?
ಇಲ್ಲ, ಅವರಿಗೆ ಗುತ್ತಿಗೆದಾರರಿಗೆ ಪ್ರೆಷರ್ ತರ್ತಾ ಇದ್ದೀವಿ,
ಏನು ಅವ್ರಿಗೆ ನೋಟಿಸ್ ಕೊಟ್ಟಿದ್ದೀರಾ?
ನೋಟಿಸ್ ಕೊಟ್ಟಿದ್ದೀವಿ ಸರ್. ನೋಟಿಸ್ ತುಂಬ ತುಂಬ ನಮ್ಮ ಕಡೆಯಿಂದನೂ ಹೋಗಿದೆ, ಕೊಟ್ಟಿದೆ ಸರ್.
ಏನಂತ ಕೊಟ್ಟಿದ್ದೀರಾ? ಡಿಫಾಲ್ಟರ್ ನೋಟಿಸ್ ಕೊಟ್ಟಿದ್ದೀರಾ ಅವ್ರಿಗೆ? ಆಯ್ತು, ಕೊಡಿ, ಅದನ್ನು ಕೊಡಿ.
ಅದು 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 ವರ್ಕ್ ಆರ್ಡರ್ ಕೊಟ್ಟು ಇಲ್ಲ, ಸೈಟಿಗೆ ಬಂದಾಗ ವರ್ಕ್ ಆರ್ಡರ್ ತಂದಿರಲ್ಲ.
ನಮ್ಗೆ ವರ್ಕ್ ಆರ್ಡರ್ ಕೊಡಿ. ವರ್ಕ್ ಆರ್ಡರ್ ನೀವು ವರ್ಕ್ ಆರ್ಡರ್ ನಿಮ್ಮ ಹತ್ರ ಇಲ್ದಿರಾ?
ಆಫೀಸಲ್ಲಂತೂ 100% ವರ್ಕ್ ಆರ್ಡರ್ ಇರುತ್ತೆ, ಬಿಲ್ ಎಲ್ಲ ಇರುತ್ತೆ.
ಆಯಿತು, ನೀವು ನಿಮ್ಮ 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 ಮೊಬೈಲಲ್ಲಿ ವರ್ಕ್ ಆರ್ಡರ್ ಇಲ್ವಾ?
ಮೊಬೈಲಲ್ಲಿ ಇಟ್ಕೊಂಡಿಲ್ಲ, ತರಿಸ್ತೀನಿ, ತರಿಸ್ತೀನಿ ಅದನ್ನು ಸರ್.
ಹಾಂ, ಯಾವಾಗ ತರಿಸ್ತೀರಾ? ಎಷ್ಟೊತ್ತು ತರಿಸ್ತೀರಾ?
ಈಗ ಆಫೀಸಲ್ಲಿದೆ, ಆಫೀಸಲ್ಲೇ ಇದೆ. ಈಗ ವರ್ಕ್ ಆರ್ಡರ್ ಆಫೀಸಲ್ಲಿದೆ, ಇವಾಗ ಕೊಡ್ತೀನಿ ಸರ್.
ಹಾಂ, ಎಷ್ಟೊತ್ತು ಕೊಡ್ತೀರಾ ನೀವು? ಎಷ್ಟೊತ್ತಿಗೆ?
ಯಾರನ್ನಾದ್ರೂ ಕಳಿಸ್ಕೊಡಿ, ಆಫೀಸ್ ಹತ್ರ ಕಳಿಸ್ಕೊಡಿ,
ಒಂದು ಅರ್ಧ ಗಂಟೆ ಆಗುತ್ತಾ, 1 ಗಂಟೆ ಆಗುತ್ತಾ?
ಆಯ್ತು ಆಯ್ತು, ನನಗೆ 1 ಅವರಲ್ಲಿ ನೀವು ವರ್ಕ್ ಆರ್ಡರ್ ಕೊಡೋಂಥ ಕೆಲಸ ನೀವು ಮಾಡಬೇಕು.
ಕೊಡ್ತೀನಿ. ಹಾಂ.
ಸರ್, ನಿಮ್ಮ ಹೆಸರು?
ಇವತ್ತಿನ ದಿವಸ ಈ ರಸ್ತೆದಲ್ಲಿ ಸುಮಾರು ಜನ ಬಿದ್ದಿ ಕಾಲು ಕೈ ಮುರ್ಕೊಂಡಿದ್ದಾರೆ, ಅರ್ಥ ಆಯ್ತಲ್ಲ? ಕಾಲು ಕೈ ಮುರ್ಕೊಂಡು ಜೀವಗಳು ಹೋಗ್ತಾ ಇದೆ. ಈಗ ನಡೀತಾರಂತೆ ಈ ಗಾಡಿಗಳು, ವೆಹಿಕಲ್ಗಳು ಬಿದ್ದೋಗಿದೆ, ಲಾರಿಗಳು ಬಿದ್ದೋಗಿದೆ.
ಸರ್, ಗಾಡಿಗಳು ರಿಪೇರಿಗಳಾಗೈತೆ, ಬೇಕಾದಷ್ಟು ಗಾಡಿಗಳು.
2.5 ಅಡಿ 3 ಅಡಿ ಹಳ್ಳಗಳಿದಾವೆ, ಆಯ್ತಾ? ಇವಾಗ ಆ ಗಾಡಿಗಳು ಆಕ್ಸೆಲ್ಗಳು ಬ್ಲೇಡ್ಗಳು ಎಲ್ಲ ಕಟ್ಟಾಗಿ ಲಕ್ಷಾಂತರ ರೂಪಾಯಿಗೆ ವೆಹಿಕಲ್ಗಳು ಜೀವನ ಮಾಡೋಂಥ ಡ್ರೈವರ್ ಕೂಲಿ ಕೆಲಸ ಮಾಡೋಂಥವ್ರು ಲಕ್ಷಾಂತರ ರೂಪಾಯಿ ಇವತ್ತು ಗಾಡಿಗಳಿಗೆ ಬಂಡವಾಳ ಹಾಕಿ ಖರ್ಚು ಮಾಡೋಂಥ ಪರಿಸ್ಥಿತಿ ಬಂದಿದೆ. ಇವತ್ತು ಈ ಮಗುಗೆ ಯಾರು ಹೊಣೆ? ಇವತ್ತು ಈ ರಸ್ತೆದಲ್ಲಿ ಆಗ್ತಾರಂಥ ಒಂದು ತೊಂದರೆಗಳಿಗೆ ಇವೆಲ್ಲ ಯಾರು ಹೊಣೆ ಇವತ್ತು?
ಬಾಳೆಕಾಯಿ ಬಿಟ್ರೆ ಅಷ್ಟೊತ್ತು ತಗೊಂಬಂದು ಎಲ್ಲಾರು ಕೊಡ್ಬೇಕು.
ಇಲ್ಲಿ ಬಾರ ನಿಂತ್ಕೊಳಕ.
ಹಾಕಲ್ಲ ಮುರುಗ, ಮುರುಗ ಹಾಕಲ್ಲ ಅಲ್ಲಿ.
ಹುಷಾರ್ಗಪ್ಪ, ಹುಷಾರ್ಗಪ್ಪ.